ಹಾಯ್, ನಮಸ್ತೆ ಎಲ್ರಿಗೂ. Welcome to my YouTube channel. ನೀವು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ, bhagyalakshmi serial ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಮೊದಲಿಗೆ ಬಂದು ತಾಂಡವ್ ಅವರು ಮದುವೆ ನಡೀತಿರೋ ಜಾಗಕ್ಕೆ ಬಂದಿರ್ತಾರೆ. ಅದನ್ನು ಕುಸುಮ ಅವ್ರು ನೋಡಿ, ಈ ಮನೆಯಾಳ ಯಾಕೆ ಇಲ್ಲಿಗೆ ಬಂದಿದ್ದಾನೆ, ಇವನ್ ಎಲ್ಲ ಕೆಲಸನ ಹಾಳು ಮಾಡ್ತಾನೆ ಅಂತ ಅಂದ್ಕೊಂಡು ತಾಂಡವ್ ಹತ್ರ ಹೋಗ್ತಾರೆ. ಆಗ ತಾಂಡವ್ ಅವರು, ಓ ಕುಸುಮಾಂಬೆ ಅವರು, ಏನಮ್ಮ ಇಷ್ಟೊಂದು ಚೆನ್ನಾಗಿ ರೆಡಿ ಆಗಿದೆ ಅಂತ ಅಂತಾರೆ. ಆಗ ಏಯ್ ನೀನು ಯಾಕೋ ಇಲ್ಲಿಗೆ ಬಂದೆ ಅಂತ ಅಂತಾರೆ. ನಡಿಯೋ ಸುಮ್ಮನೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಯಾಕೋ ನೀನು ಬಂದೆ ಇಲ್ಲಿಗೆ ಅಂತ ಕೇಳ್ತಾರೆ. ಆಗ ತಾಂಡವ್ ಅವರು, ಏನು ಚೆನ್ನಾಗಿ ಕಾಣಿಸ್ತಿದ್ಯಾ ಅಮ್ಮ ಕುಸುಮಾಂಬೆ ಅಂತ ಅಂತಾರೆ. ಏನು ಮದುವೆ ಜೋರ ಅಂತ ಅಂತಾರೆ. ಅಲ್ಲ, ಈ ತಾಂಡವ್ ಸೂರ್ಯವಂಶಿಗೆ ಒಂದು ಮಾತು ಕೂಡ ಹೇಳ್ದೆ ನೀವು ಮದುವೆ ಮಾಡ್ತಾ ಇದ್ದೀರಲ್ವ, ಎಷ್ಟಿರಬೇಕು ನಿಮಗೆ ಅಂತ ಕೇಳ್ತಾನೆ. ಆಗ ಕುಸುಮ ಅವರು, ನೀನು ಯಾವ ಊರು ದೊಣ್ಣೆ ನಾಯಕ ಅಂತ ಹೇಳ್ಬಿಟ್ಟು ನಿನ್ನ ಹತ್ರ ಕೇಳಬೇಕು ಅಂತ ಅಂತಾರೆ. ಆಗ ತಾಂಡವ್ ಅವರು, ಓ ನೀವು ಆ ದಾರಿಲಿ ಬರ್ತಾ ಇದ್ದೀರಾ, ಸರಿ ನಾನು ಯಾರು ಅಂತ ನಿಮಗೆ ತೋರಿಸ್ತೀನಿ, ಎಲ್ಲಿದ್ದಾನೆ ಎಲ್ಲಿದ್ದಾನೆ ಕಿಶನ್ ಅವರಪ್ಪ ಅಂತ ಕೇಳ್ತಾ ಇರ್ತಾನೆ. ಅವ್ರ ಹತ್ರ ಹೋಗ್ಬಿಟ್ಟು, ಭಾಗ್ಯ ನಿಮಗೆ ಮೋಸ ಮಾಡ್ತಾ ಇದ್ದಾಳೆ, ನೀವು ಅಂದ್ಕೊಂಡಿರೋ ಥರ ಏನೂ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಹೋಗಿ ಹೇಳ್ತೀನಿ ಅಂತ ಅಂತಾರೆ. ಆಗ ಕುಸುಮ ಅವರು, ಹೇ ಏನೋ ಬಂದಿದೆ ನಿನಗೆ, ಯಾಕೋ ನಮ್ಮ ಜೀವನದಲ್ಲಿ ಇಷ್ಟೊಂದು ಆಟ ಆಡ್ತಿದ್ಯಾ ಅಂತ ಬೈತಾ ಇರ್ತಾರೆ. ಆಗ ತಾಂಡವ ಅವರು, ಮತ್ತೆ ನನ್ನ ಜೀವನದಲ್ಲಿರೋ ನೆಮ್ಮದಿ ಎಲ್ಲ ನೀವೆಲ್ಲರೂ ಕಿತ್ಕೊಂಡಾಗ ನಿಮ್ಮನ್ನು ನಾನು ಹೇಗಮ್ಮ ನೆಮ್ಮದಿಯಾಗಿರಲಿ ಬಿಡಲಿ ಅಂತಂತಾನೆ. ನೋಡಿ ಈಗ ನಾನು ಏನು ಮಾಡ್ತೀನಿ ಅಂತ, ಈ ಮದುವೆನ ನಡೆಯೋಕ್ಕೆ ಬಿಡೋದಿಲ್ಲ ಅಂತ ಅಂತ ಇರ್ತಾನೆ. ಆಗ ಕುಸುಮ ಅವರು, ತಾಂಡವ್ ಏನು ಮಾತಾಡ್ತಾ ಇದೀಯಾ ಅಂತ ಹೇಳ್ಬಿಟ್ಟು ತಾಂಡವ್ಗೆ ಹೊಡಿತಾರೆ. ನೀನು ಹೊಡೆದಿದ ತಕ್ಷಣ ಬಂದು ನಾನು ಸುಮ್ಮನೆ ಇರೋದಿಲ್ಲಮ್ಮ, ಹೇಗಾದರೂ ಸರಿ ಮದುವೆನ ನಾನು ನಿಲ್ಲಿಸೇ ನಿಲ್ಲಿಸ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾ ಇರ್ತಾರೆ. ಆಗ ಕುಸುಮ ಅವರು ಅಲ್ಲಿರೋ ಒಂದು ಕೋಲ್ ತೊಗೊಂಡು ಮದುವೆ ನಿಲ್ಲಿಸ್ತೀಯ ನೀನು ಅಂತ ಹೇಳ್ಬಿಟ್ಟು ತಾಂಡವ್ಗೆ ಸರಿಯಾಗಿ ಹೊಡಿತಾ ಇರ್ತಾರೆ. ಈ ಕಡೆ ಆದಿ ಅವರು ಕಾಮತ್ ಅವ್ರ ಹತ್ರ ಬಂದುಬಿಟ್ಟು, ಅಪ್ಪ ಪ್ಲೀಸ್ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಕರೀತಾರೆ. ಈ ಮದುವೆನ ಇಲ್ಲಿಗೆ ಇಲ್ಲೇ ನಿಲ್ಲಿಸ್ಬಿಡೋಣಪ್ಪ ಅಂತ ಅಂತಾರೆ. ಅವ್ರು ಯಾರೂ ಸರಿ ಇಲ್ಲಪ್ಪ ಪ್ಲೀಸ್ ಅಂತ ಅಂತಾರೆ. ಆಗ ಕಾಮತ್ ಅವರು, ಭಾಗ್ಯ ಸರಿ ಇಲ್ಲ ಅಂತ ನೀನು ಪ್ರೂವ್ ಮಾಡು, ಆಗ ಈ ಮದುವೆ ನಿಲ್ಲಿಸ್ತೀನಿ ಅಂತ ಅಂತಾರೆ. ನಾನು ಇಷ್ಟು ಜನ ನಿನಗೆ ಟೈಮ್ ಕೊಟ್ಟೆ, ಆದರೆ ನೀನು ಬಂದು ಪ್ರೂವ್ ಮಾಡೋದ್ರಲ್ಲಿ ಸೋತಿದ್ಯಾ, ನಾಳೆ ತಾಳಿ ಕಟ್ಟೋರ್ಗು ಕೂಡ ನಿನಗೆ ಟೈಮ್ ಇದೆ, ದಯವಿಟ್ಟು ಪ್ರೂವ್ ಮಾಡು, ನೀನು ಪ್ರೂವ್ ಮಾಡಿದೆ ಅಂತ ನಾನು ಇಮಿಡಿಯೇಟಾಗಿ ಮದುವೆ ನಿಲ್ಲಿಸ್ತೀನಿ ಅಂತ ಅಂತಾರೆ. ಈ ಕಡೆ ಕುಸುಮ ಅವರು, ಮದುವೆ ನಿಲ್ಲಿಸ್ತೀಯ ಬಾ ಅಂತ ಹೇಳ್ಬಿಟ್ಟು ತಾಂಡವನ್ನ ಚೆನ್ನಾಗಿ ಹೊಡ್ಕೊಂಡು ಒಂದು ರೂಮಿಗೆ ಕರ್ಕೊಂಡು ಬಂದಿರ್ತಾರೆ. ಅಮ್ಮ ನೀನು ಏನೇ ಮಾಡಿದ್ರು, ನೀನು ಎಷ್ಟೇ ನಾನು ನೋಡಿದ್ರು ನಾನು ಬಂದು ಮದುವೆ ನಿಲ್ಲಿಸೇ ನಿಲ್ಲಿಸ್ತೀನಿ ಅಂತ ಅಂತಾನೆ. ಏನಮ್ಮ ನೀನು ನನಗೆ ಇಲ್ಲಿ ಕರ್ಕೊಂಬಂದಿದ ತಕ್ಷಣ ನೀನೇ ನನ್ನನ್ನು ಕಟ್ಟಾಕ್ಬಿಡ್ತೀಯಾ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾನೆ. ಆಗ ಅವನು ಅಲ್ಲಿಂದ ಹೋಗೋಕೆ ನೋಡ್ತಾನೆ. ಅಷ್ಟರಲ್ಲಿ ವೈಷ್ಣವ್ ಅವ್ರು ಎದುರುಗಡೆ ಬರ್ತಾರೆ. ಆಗ ವೈಷ್ಣವ್, ಅಣ್ಣ ನೀನು ಏನಣ್ಣ ಮಾಡ್ತಾ ಇದೆಯಾ, ಇದೆಲ್ಲ ನಿನಗೆ ಸರಿ ಅಂತ ಅನಿಸ್ತಿದ್ಯಾ ಅಂತ ಬೈತಾನೆ. ನೀನು ಹೇಳೋದನ್ನೆಲ್ಲ ಕೇಳ್ಕೊಂಡು ನಾನು ಇರಬೇಕಂತ ಇಲ್ಲ ಕಣೋ, ಏನೇ ಆದ್ರೂ ನಾನು ಈ ಮದುವೆ ನಿಲ್ಲಿಸೇ ನಿಲ್ಲಿಸ್ತೀನಿ ಅಂತ ಹೋಗೋಕೆ ಹೋಗ್ತಾನೆ. ಆಗ ಕುಸುಮ ಅವರು ವೈಷ್ಣವ್ಗೆ, ವೈಷ್ಣವ್ ಅವನ್ನ ಹಿಡ್ಕೊ ಕಟ್ಟಾಕಣ ಅಂತ ಹೇಳ್ಬಿಟ್ಟು ಹಿಡ್ಕೊಂಡು ಇಬ್ಬರು ಸೇರ್ಕೊಂಡು ಅವ್ರನ್ನ ಕಟ್ಟಾಕ್ತಾರೆ. ಈಗ ನೀನು ಹೇಗೆ ಮದುವೆ ನಿಲ್ಲಿಸ್ತೀನಿ ಅಂತ ನಾನು ನೋಡ್ತೀನಿ ಕಣೋ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ ಕುಸುಮ ಅವರು. ಈ ಕಡೆ ಪೂಜಾರಿಗೆ ಬಳೆ ಶಾಸ್ತ್ರ ಎಲ್ಲ ಆಗಿರುತ್ತೆ. ಆಗ ಪೂಜಾರಿ ಅವರು, ನೋಡಮ್ಮ ಇದಕ್ಕೆ ಮೇಲೆ ಇನ್ನೆಲ್ಲೂ ಹೊರಗಡೆ ಓಡಾಡಬಾರ್ದು, ಬಳೆ ಶಾಸ್ತ್ರ ಆಗಿದೆ ಅಂತ ಹೇಳ್ತಾ ಇರ್ತಾರೆ. ಆಗ ಕುಸುಮ ಅವರು ಆ ಜಾಗಕ್ಕೆ ಬರ್ತಾರೆ. ಬನ್ನಿ ಸುನಂದ, ನಾಳೆ ಬಂದು ಮುಹೂರ್ತಕ್ಕೆ ಮತ್ತು ಬೇರೆ ಶಾಸ್ತ್ರಗಳಿಗೆ ಏನೇನು ಬೇಕು ಅದನ್ನೆಲ್ಲ ನಾವು ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇರ್ತಾರೆ. ಸುಂದ್ರಿ ನೀನು ಕೂಡ ಬಂದು ನಮ್ಗೆ ಹೆಲ್ಪ್ ಮಾಡೋ ಕೆಲಸ ಜಾಸ್ತಿ ಇದೆ ಅಂತ ಹೇಳ್ತಾ ಇರ್ತಾರೆ. ಮತ್ತು ಈ ಕಡೆ ಧರ್ಮರಾಜ್ ಅವ್ರಿಗೆ, ರೀ ನೀವು ಹೋಗ್ಬಿಟ್ಟು ಅಡುಗೆ ಮನೇಲಿ ಇರಿ, ಬೀಗರು ಒಬ್ಬರೇನೆ ಅಡುಗೆದೆಲ್ಲ ನೋಡ್ಕೋತಾ ಇದೆ, ಅವ್ರಿಗೆ ಹೋಗ್ಬಿಟ್ಟು ಏನಾದ್ರು ಸಹಾಯ ಮಾಡಿ ಅಂತ ಹೇಳ್ಬಿಟ್ಟು ಇವರೆಲ್ಲ ಅಲ್ಲಿಂದ ಹೊರಡ್ತಾರೆ.
ಅಷ್ಟರಲ್ಲಿ ಕನಿಕಾ ಅವರು ಅವ್ರ ಫ್ರೆಂಡ್ಸ್ನ ಕರ್ಕೊಂಡು ಬಂದು ಪೂಜಾ ಮತ್ತು ಭಾಗ್ಯಗೆ ಪರಿಚಯ ಮಾಡಿಸ್ತಾ ಇರ್ತಾರೆ. ನೋಡಿ, ಇವರೇ ಭಾಗ್ಯ ಅಂತ ಹೇಳ್ಬಿಟ್ಟು, ನೀವು ನಮ್ಮ ಅಣ್ಣ ಮದುವೆ ಮಾಡ್ಕೋತಾ ಇದ್ದಾನಲ್ಲ ಅವ್ರ ಅಕ್ಕ ಅಂತ ಹೇಳ್ತಾರೆ. ಮತ್ತು ಇವಳೇ ಪೂಜಾ, ನಮ್ಮ ಅಣ್ಣ ಮದುವೆ ಮಾಡ್ಕೋತಾ ಇರೋ ಹುಡುಗಿ ಅಂತ ಹೇಳ್ತಾರೆ. ಆಗ ಅವ್ರ ಫ್ರೆಂಡ್ಸ್ ಎಲ್ಲನೂ ಕನಿಕಾಗ ಅಂತಾರೆ, ಏನೇ ನೀನು ಹೇಳ್ತಾ ಇರೋದು, ಇವ್ರು ನಿಮ್ಮ ಮನೆ ಸೊಸೆನಾ, ಎಷ್ಟು ಸಿಂಪಲ್ಲಾಗಿರೋ ಸೀರೆ ಉಟ್ಟಿದ್ದಾರೆ, ಇಷ್ಟು ಚೀಪಾಗಿರೋ ಸೀರೆ ಉಟ್ಕೊಂಡಿದ್ದಾರೆ, ನಿಮ್ಮನೆ ಸೊಸೆ ಅಂತಂದರೆ ತುಂಬ ಗ್ರ್ಯಾಂಡಾಗಿರ್ತಾರೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ ಅಂತ ಅನ್ಕೊತ ಇರ್ತಾರೆ. ನೀವು ಹುಡುಗಿನ ಹೇಗೆ ಸೆಲೆಕ್ಟ್ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಅವರೆಲ್ಲ ಹೇಳ್ತಾ ಇರ್ತಾರೆ. ಆಗ ಕನಿಕಾಗೆ ಬೇಜಾರಾಗುತ್ತೆ. ಸರಿ ನೀವೆಲ್ಲ ಹೊರಡ್ರಿ, ನಾನು ಬರ್ತೀನಿ ಅಂತ ಅಂತಾಳೆ. ಆಗ ಕನಿಕಾ ಅವರು, ನೋಡ್ದ ಪೂಜಾ, ನಮ್ಮ ಮನೆ ಮಾನ ಮರ್ಯಾದೆ ಹೇಗೆ ತೆಗಿತಿದ್ಯಾ ಅಂತ ಹೇಳ್ಬಿಟ್ಟು, ನೀನು ಹುಟ್ಟಿರೋ ಮನೇಲಿ ನೀನು ಕಲ್ತಿರೋ ಶಾಸ್ತ್ರ ಸಂಪ್ರದಾಯ ಏನೇ ಚೀಪಾಗಿದ್ರು ಅದೆಲ್ಲ ಬಿಟ್ಬಿಟ್ಟು ನೀನು ನಮ್ಮ ಮನೆಗೆ ಬರಬೇಕು. ನೆಕ್ಸ್ಟು ಸಂಗೀತ ಕಾರ್ಯಕ್ರಮ ಇದೆ, ನೀನು ಬಂದು ಇದೇ ಥರ ಚೀಪಾಗಿ ರೆಡಿ ಆಗಿಬಿಟ್ಟು ಬಂದು ನಮ್ಮ ಮಾನ ಮರ್ಯಾದೆ ತೆಗಿಬೇಡ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ಆಗ ಭಾಗ್ಯ ಅವರು, ಕನಿಕಾ ಬಾ, ನಾನು ನಿನ್ನ ಹತ್ರ ಮಾತಾಡಬೇಕು ಅಂತ ಅಂತಾರೆ. ಇಲ್ಲ ಭಾಗ್ಯ, ನನ್ನ ಹತ್ರ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂತಂತಾರೆ. ನೀನು ನನ್ನ ಹತ್ರ ಮಾತಾಡಬೇಕು ಅಂತ ಅಂದ್ಕೊಂಡಾಗ ನಾನು ನಿಂಗೆ ಟೈಮ್ ಕೊಟ್ಟಿದ್ದೀನಿ ತಾನೆ, ನೀನು ಅದೇ ಥರ ಬಂದು ನನ್ನ ಹತ್ರ ಮಾತಾಡು ಅಂತಂತಾರೆ. ಪೂಜಾ ನಿನ್ನ ರೂಮ್ಗೆ ಹೋಗು ಅಂತ ಹೇಳ್ಬಿಟ್ಟು ಕಳಿಸ್ತಾರೆ ಅವ್ರನ್ನ. ನೋಡು ಕನಿಕಾ, ತವ್ರ ಮನೇಲಿ ಕಲ್ತಿರೋ ಯಾವ ಶಾಸ್ತ್ರ ಸಂಪ್ರದಾಯಗಳು ಕೂಡ ಯಾವ ಹೆಣ್ಮಕ್ಳು ಕೂಡ ಮರೆಯೋದಿಲ್ಲ. ಅದೇ ರೀತಿ ನೀನು ನಾಳೆ ಮದುವೆ ಮಾಡ್ಕೊಂಡು ಹೋದೆ ಅಂತಂದರೆ ನಿಮ್ಮ ಮನೇಲಿ ನಿನ್ಗೆ ಏನು ಶಾಸ್ತ್ರ ಸಂಪ್ರದಾಯಗಳು ಹೇಳ್ಕೊಟ್ಟಿರ್ತಾರೋ ಅದೆಲ್ಲನೂ ನೀನು ನಿನ್ನ ಗಂಡನ ಮನೇಲಿ ಪಾಲಿಸ್ಬೇಕಾಗತ್ತೆ. ಅದೇ ರೀತಿ ನಮ್ಮ ಮನೇಲಿ ಪೂಜಾ ಕಲ್ತಿರೋ ಯಾವ ಶಾಸ್ತ್ರ ಸಂಪ್ರದಾಯಗಳು ಕೂಡ ಪೂಜಾ ಮರೆಯೋದಿಲ್ಲ. ಯಾಕಂತಂದ್ರೆ ಅವಳು ಬಾಲ್ಯದಿಂದ ಯೌವನದಿಂದ ಮದುವೆ ಆಗೋ ಸ್ಟೇಜ್ವರೆಗೂ ತವ್ರ ಮನೇಲಿ ಏನೇನಿದೆ ಅದನ್ನೇ ಅವಳು ಕಲ್ತ್ಕೊಂಡು ಬಂದಿರ್ತಾಳೆ. ಅದನ್ನು ಯಾವುದೇ ಕಾರಣಕ್ಕೂ ಅವಳು ಮರೆಯೋಕ್ಕಾಗೋದಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಕನಿಕಾ ಅವರು ಆದಿ ಬರೋದನ್ನ ನೋಡಿಬಿಟ್ಟು ಇದನ್ನ ಹೇಗಿದ್ರು ನನ್ನ ಪರ ತಿರುಗಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಅಳ್ತಾ ಇರ್ತಾಳೆ. ಪ್ಲೀಸ್ ಭಾಗ್ಯ, ಆ ಥರ ಎಲ್ಲ ನೀನು ನನಗೇನು ಹೇಳ್ಬೇಡ ಅಂತ ಹೇಳ್ಬಿಟ್ಟು ಅಳ್ತಾ ಇರ್ತಾಳೆ ಭಾಗ್ಯ. ಅದಕ್ಕೆ ಭಾಗ್ಯ ಅವರು, ಕನಿಕಾ ನೀನು ಈಗೇನು ಕಳ್ತಾ ಇದೆಯಾ ಅಂತ ಕೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಆದಿ ಅಲ್ಲಿಗೆ ಬರ್ತಾನೆ. ನಾನು ನೋಡು ಬ್ರೋ, ಈ ಭಾಗ್ಯ ಅವ್ರು ಬಂದ್ಬಿಟ್ಟು ನನಗೆ ಈ ಮದುವೆ ಆದಮೇಲೆ ನನ್ನ ಮದುವೆ ಮಾಡ್ಬಿಟ್ಟು ಮನೆಯಿಂದ ಹೊರಗಡೆ ಕಳಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಆಗ ಆದಿ ಅವರು, ನೀವ್ಯಾರು ಇದೆಲ್ಲ ಡಿಸೈಡ್ ಮಾಡೋದಕ್ಕೆ, ನನ್ನ ಮನೆ ವಿಚಾರಕ್ಕೆ ಬೈಯೋದಕ್ಕೆ ನೀವ್ಯಾರು, ನೀನು ನಮ್ಮನೆ ವಿಚಾರಕ್ಕೆ ಬರೋದಕ್ಕೆ ನೀವ್ಯಾರು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾನೆ. ಕನಿಕಾ ಯಾರನ್ನ ಮದುವೆ ಮಾಡ್ಕೋಬೇಕು, ಹೇಗಿರಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡೋದಕ್ಕೆ ನಾನಿದ್ದೀನಿ, ನಮ್ಮ ಅಪ್ಪ ಇದ್ದಾರೆ, ನನ್ನ ಅವ್ರ ಅತ್ತೆ ಇದ್ದಾರೆ, ಕಿಶನ್ ಇದ್ದಾನೆ, ಎಲ್ಲರೂ ಇದ್ದಾರೆ, ನಾವು ಡಿಸೈಡ್ ಮಾಡ್ತೀವಿ, ನೀವು ಇದನ್ನೆಲ್ಲ ಹೇಳೋದಕ್ಕೆ ನೀವು ಯಾರ್ರೀ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾನೆ. ನಿಮ್ದು ಎಷ್ಟಿದೆ ಅಷ್ಟು ಮಾತ್ರ ನೀವು ನೋಡ್ಕೊಳ್ಳಿ, ನೀವು ದುಡ್ಡುಗೋಸ್ಕರನೇ ಮದುವೆ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನೀವು ನಮ್ಮನೆ ವಿಚಾರಕ್ಕೆಲ್ಲ ಬರಬೇಡಿ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾನೆ. ಆದಿ ಬೈಯೋದನ್ನೆಲ್ಲ ಈ ಕಡೆ ಕುಸುಮ ಅವರು ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾರೆ. ಆದಿ ಹೋಗೋವಾಗ ಆದಿನ ಕರೆದು, ಆದಿ ಬನ್ನಿ, ನಾನು ಬನ್ನಿ ಆದಿ, ನಿಮ್ಮ ಹತ್ರ ನಾನು ಸ್ವಲ್ಪ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿ, ದಯವಿಟ್ಟು ಬನ್ನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಆಮೇಲೆ ನಿಮ್ಗೆ ನಮ್ಮ ಸೊಸೆ ಬಗ್ಗೆ ಏನು ಗೊತ್ತಿದೆ ಅಂತ ಹೇಳ್ಬಿಟ್ಟು ನೀವು ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಾ ಆದಿ ಅಂತ ಕೇಳ್ತಾರೆ. ನಿಮ್ಮ ಸೊಸೆ ಬಗ್ಗೆ ನನಗೆಲ್ಲ ಗೊತ್ತಿರೋದಕ್ಕೆ ನಾನು ಮಾತಾಡ್ತಾ ಇದ್ದೀನಿ ಅಂತ ಅಂತಾರೆ. ನನ್ನ ಪ್ರಕಾರ ನನ್ನ ಸೊಸೆನ ನನ್ನ ಮಗನ ಅಂತ ನಮ್ಮನ್ನು ಕೇಳಿದ್ರು ಅಂತಂದರೆ ನಾನು ಅವತ್ತು ಆಯ್ಕೆ ಮಾಡ್ಕೊಂಡಿದ್ದು ನನ್ನ ಸೊಸೆನ ಮಾತ್ರನೇ. ಯಾಕೆ ಅಂತಂದರೆ ನಾವೆಲ್ಲ ಚೆನ್ನಾಗಿರಬೇಕು, ಎಲ್ಲರೂ ಜೊತೆಯಾಗಿರಬೇಕು ಅಂತ ಹೇಳ್ಬಿಟ್ಟು ಕಷ್ಟಪಟ್ಟಿದ್ದು ನನ್ನ ಸೊಸೆನೇ. ನಾವೆಲ್ಲರೂ ಚೆನ್ನಾಗಿರ್ಬೇಕಂತ ನನ್ನ ಸೊಸೆ ಎಷ್ಟು ಕಷ್ಟಪಟ್ಟಿದ್ದಾಳೆ ಅಂತ ನಿಮಗೆ ಗೊತ್ತಿದೆಯಾ? ತಂಗಿ ಮದುವೆ ಮಾಡ್ಬೇಕನ್ನೋದಕ್ಕೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಾಳೆ ಅಂತ ನಿಮಗೆ ಗೊತ್ತಿದೆಯಾ ಅಂತ ಬೈತಾ ಇರ್ತಾಳೆ. ನನ್ನ ಸೊಸೆ ಎಷ್ಟು ಸ್ವಾಭಿಮಾನಿ ಅಂತ ನಿಮಗೆ ಗೊತ್ತಿದೆ, 1 ರೂಪಾಯಿ ಕೂಡ ಯಾರಿಂದ ಕೂಡ ತಗೊಳ್ಳೋದೆ ಕೈ ಚಾಚೋದಿಲ್ಲ ಅಂತ ನಿಮಗೆ ಗೊತ್ತಿದೆ. ಸುಮ್ಮನೆ ಸುಮ್ಮನೆ ದಯವಿಟ್ಟು ನನ್ನ ಸೊಸೆ ಬಗ್ಗೆ ಆ ಥರ ಎಲ್ಲ ಮಾತಾಡಬೇಡಿ, ಅದೆಲ್ಲ ನಿಮ್ಗೆ ಒಳ್ಳೇದಾಗೋದಿಲ್ಲ ಅಂತ ಹೇಳ್ಬಿಟ್ಟು ಬೈದ್ಬಿಟ್ಟು ಹೋಗ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಬಂದು ಮುಕ್ತಾಯ ಆಗುತ್ತೆ ಫ್ರೆಂಡ್ಸ್.